Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು Basheer Addenadka. Make America great again ಅಂದ್ರೆ ಅಮೆರಿಕವನ್ನ ಮತ್ತೊಮ್ಮೆ ಶ್ರೇಷ್ಠ ದೇಶ ಮಾಡ್ತೇವೆ ಅಂತ. ಇದು ಅಮೆರಿಕದ ನೂತನ ಅಧ್ಯಕ್ಷರಾಗಿರುವ ಡೊನಾಲ್ಡ್ ಟ್ರಂಪ್ ಅವರು ಪ್ರಚಾರ ಸಭೆಗಳಲ್ಲಿ ಮೊಳಗಿಸ್ತಾ ಇದ್ದ ಘೋಷಣೆಗಳು. ಟ್ರಂಪ್ ಎರಡನೇ ಅವಧಿಗೆ ಅಧ್ಯಕ್ಷರಾಗಿ ವೈಟ್ ಹೌಸ್ಗೆ ಪ್ರವೇಶ ಮಾಡಿದ ಬಳಿಕವೂ ಈ ಮೇಕ್ ಅಮೆರಿಕಾ ಗ್ರೇಟ್ ಅಗೈನ್ ಘೋಷಣೆ ಅವರ ಬಾಯಲ್ಲಿ ಬಂದಿದೆ. ಅಮೆರಿಕವನ್ನ ಮತ್ತೊಮ್ಮೆ ಶ್ರೇಷ್ಠ ದೇಶ ಮಾಡ್ತೇವೆ ಅಂತ ಅವರು ಪುನರುಚ್ಚರಿಸ್ತಲೇ ಇದ್ದಾರೆ. ಹಾಗಾದ್ರೆ ಅದರ ಅರ್ಥ ಏನು? ಅಮೆರಿಕ ಈಗ ಗ್ರೇಟ್ ನೇಷನ್ ಆಗಿ ಉಳಿದಿಲ್ಲ ಎಂದ ಅರ್ಥ ಅಲ್ವಾ? ನಾವು ಅಮೆರಿಕವನ್ನ ಈ ಜಾಗತಿಕವಾಗಿ ಗ್ರೇಟ್ ಗ್ರೇಟೆಸ್ಟ್ ದೇಶ ಅಂತ ಭಾವಿಸಿದ್ದೇವೆ. ಆದರೆ ಟ್ರಂಪ್ ಘೋಷಣೆ ಪ್ರಕಾರ ಅಮೆರಿಕ ಈಗ ಗ್ರೇಟ್ ದೇಶವಾಗಿ ಉಳಿದಿಲ್ಲ ಅಂತಾಯಿತು. ಅಮೆರಿಕ ಶ್ರೇಷ್ಠ ದೇಶವಾಗಿ ಉಳಿದಿಲ್ಲ ಎಂಬ ಕಾರಣಕ್ಕಲ್ವಾ ಅವರು ಮೇಕ್ ಅಮೆರಿಕಾ ಗ್ರೇಟ್ ಅಗೈನ್ ಅಂತ ಹೇಳಿರೋದು. ಹಾಗಾಗಿ ಅಮೆರಿಕ ಈಗ ಗ್ರೇಟ್ ದೇಶವಲ್ಲ ಅಂತ ಅವರೇ ಒಪ್ಪಿಕೊಂಡಂತಾಗಿದೆ. ಅದು ನಿಜ ಕೂಡ. ಅಮೆರಿಕ ಈಗ ಮೊದಲಿನಂತೆ ಗ್ರೇಟ್ ನೇಷನ್ ಆಗಿ ಉಳಿದಿಲ್ಲ. ಹೌದು, ಅಮೆರಿಕ ಈಗ ಕುಸಿಯುತ್ತಿರುವ ಸಾಮ್ರಾಜ್ಯ. ಅಂದ್ರೆ ಅಮೆರಿಕ ಜಗತ್ತಿನ ದೊಡ್ಡಣ್ಣನಾಗಿ ಉಳಿದಿಲ್ಲ, ಆ ದೊಡ್ಡಣ್ಣನ ಸ್ಥಾನವನ್ನ ಕಳೆದುಕೊಳ್ಳುವ ಹಂತದಲ್ಲಿದೆ. ಕುಸಿಯುತ್ತಿರುವ ಆ ಸಾಮ್ರಾಜ್ಯವನ್ನ ಮೇಲೆತ್ತುವ ಕೆಲಸವನ್ನ ಮಾಡ್ತೇನೆ ಅಂತ ಭರವಸೆ ಕೊಟ್ಟು ಡೊನಾಲ್ಡ್ ಟ್ರಂಪ್ ಅವರು ಎರಡನೇ ಅವಧಿಗೆ ಅಧ್ಯಕ್ಷರಾಗಿದ್ದಾರೆ. ಆದರೆ ಹುಚ್ಚು ಬುದ್ಧಿಯ ತಿಕ್ಕಲು ನಡೆನುಡಿಯ ಮುದಿ ವಯಸ್ಸಿನ ಟ್ರಂಪ್ ಅವರಿಂದ ಅದು ಸಾಧ್ಯವಾ ಎಂಬ ಪ್ರಶ್ನೆ ಎದುರಾಗಿದೆ. ಸದ್ಯಕ್ಕೆ ಜಾಗತಿಕ ದೇಶಗಳಿಗೆ ಅಮೆರಿಕ ಬಿಗ್ ಬ್ರದರ್ ತರ ಕಾಣ್ತಾ ಇದೆ. ಆದರೆ ದೊಡ್ಡಣ್ಣನ ಮನೆ ಕೂಡ ಸರಿಯಿಲ್ಲ, ಅದು ಕೂಡ ಸೋರ್ತಾ ಇದೆ. ಎಲ್ಲರ ಮನೆಯ ದೋಸೆ ತೂತು ಅಂತಾರಲ್ಲ, ಹಾಗೆ ಅಮೆರಿಕದ ದೋಸೆಯು ತೂತೆ. ಆರ್ಥಿಕತೆ, ಟೆಕ್ನಾಲಜಿ ಮತ್ತು ಸೈನ್ಯವನ್ನ ಗಣನೆಗೆ ತೆಗೆದುಕೊಂಡ್ರೆ ಅಮೆರಿಕ ನಂಬರ್ ಒನ್ ಸ್ಥಾನದಲ್ಲೇ ಇದೆ. ಅಮೆರಿಕದ ಆರ್ಥಿಕತೆ ಜಗತ್ತಿನ ಅತಿ ದೊಡ್ಡ ಆರ್ಥಿಕತೆ. ಹಾಗೆ ಜಗತ್ತಿನ ಪವರ್ಫುಲ್ ಆರ್ಮಿ ಅಂದ್ರೆ ಅದು ಅಮೆರಿಕದ ಆರ್ಮಿ. ಆದ್ರೆ ಉಳಿದ ಕ್ಷೇತ್ರಗಳಲ್ಲಿ ಅಮೆರಿಕ ಹಿಂದೆ ಬೀಳ್ತಾ ಇದೆ. ಸಾಮ್ರಾಜ್ಯಶಾಹಿ ಮನಸ್ಥಿತಿಯ ಅಮೆರಿಕ ರಕ್ಷಣಾ ಕ್ಷೇತ್ರಕ್ಕೆ ಹೆಚ್ಚು ಖರ್ಚು ಮಾಡ್ತಾ ಇರೋದ್ರಿಂದ ಅದು ಇತರೆ ವಲಯಗಳ ಮೇಲೆ ದುಷ್ಪರಿಣಾಮ ಬೀರಿದೆ. ಅಲ್ಲಿ ನೂರಾರು ಸಮಸ್ಯೆಗಳಿವೆ. ಹಣದುಬ್ಬರ, ನಿರುದ್ಯೋಗ ಸಮಸ್ಯೆ, ವಸತಿ ಸಮಸ್ಯೆ, ದುಬಾರಿಯಾಗಿರುವ ಆರೋಗ್ಯ ಕ್ಷೇತ್ರ, ಅದರ ಜೊತೆಗೆ ವಲಸೆ ಮತ್ತು ಡ್ರಗ್ಸ್ ಸಮಸ್ಯೆ, ಹೊಸದಾಗಿ ಸೃಷ್ಟಿಯಾಗಿರುವ ಗನ್ ಸಂಸ್ಕೃತಿ, ಅಪರಾಧಗಳ ಹೆಚ್ಚಳ, ಹವಾಮಾನ ವೈಪರೀತ್ಯ, ಬೆಂಕಿ ಅವಘಡಗಳು, ಜನಾಂಗೀಯ ಘರ್ಷಣೆಗಳು, ಆಂತರಿಕ ಭಯೋತ್ಪಾದನೆ ಅಮೆರಿಕವನ್ನ ಸಂಕಷ್ಟಕ್ಕೆ ದೂಡಿದೆ. ಅಲ್ಲೂ ಕೂಡ ಮಧ್ಯಮ ವರ್ಗ ಮತ್ತು ಕೆಳ ಮಧ್ಯಮ ವರ್ಗದ ಬದುಕು ಕಷ್ಟ ಆಗ್ತಾ ಇದೆ. ಹೀಗಿರ್ಬೇಕಾದ್ರೆ ಟ್ರಂಪ್ ಅವರು ಒಂದಷ್ಟು ಆಶ್ವಾಸನೆಗಳನ್ನ ಕೊಟ್ಟು ಭ್ರಮೆ ಮೂಡಿಸಿ ಅಧಿಕಾರಕ್ಕೆ ಬಂದಿದ್ದಾರೆ.
ಭಾರತದಲ್ಲಿ ಹೇಗೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಭರವಸೆಗಳ ರಾಶಿಯನ್ನ ಸುರಿದು ಅಧಿಕಾರಕ್ಕೆ ಬಂದ್ರು, ಅದೇ ರೀತಿ ಅಮೆರಿಕದಲ್ಲಿ ಟ್ರಂಪ್ ಕೂಡ ಅಧಿಕಾರಕ್ಕೆ ಬಂದಿದ್ದಾರೆ. ಇಬ್ಬರು ನಾಯಕರು ಕೂಡ ಭ್ರಾಮಕ ಜಗತ್ತನ್ನ ತೋರಿಸುವಲ್ಲಿ ನಿಪುಣರಾಗಿದ್ದಾರೆ. ಅದರಲ್ಲೂ ಟ್ರಂಪ್ ಅವರು ಕೊಟ್ಟಿರುವ ಭರವಸೆಗಳನ್ನ ನೋಡಿದ್ರೆ ಅವರು ಅಮೆರಿಕವನ್ನ ಮತ್ತೊಮ್ಮೆ ಶ್ರೇಷ್ಠ ದೇಶ ಮಾಡುವ ಬದಲು ಅಮೆರಿಕವನ್ನ ಮತ್ತಷ್ಟು ಹಳ್ಳಕ್ಕೆ ದೂಡಿ ಹಾಕಲು ಬಂದವರಂತೆ ಕಾಣ್ತಾ ಇದ್ದಾರೆ. ಟ್ರಂಪ್ ಅವರ ಪುನರಾಗಮನ ಅಮೆರಿಕದ ಜೊತೆ ಜಾಗತಿಕ ದೇಶಗಳು ಮುನಿಸಿಕೊಳ್ಳುವಂತೆ ಮಾಡ್ತಾ ಇದೆ. ಚುನಾವಣಾ ಪ್ರಚಾರಗಳಲ್ಲಿ ಟ್ರಂಪ್ ಕೊಟ್ಟಿರುವ ಭರವಸೆಗಳು ಹಲವು ದೇಶಗಳ ವಿರೋಧಕ್ಕೆ ಕಾರಣ ಆಗಿತ್ತು. ಅಮೆರಿಕದಲ್ಲೂ ವಿರೋಧ ವ್ಯಕ್ತ ಆಗಿತ್ತು. ಇದೀಗ ಟ್ರಂಪ್ ಅವರು ಕೊಟ್ಟ ಭರವಸೆಗಳನ್ನ ಈಡೇರಿಸುವ ಕಡೆಗೆ ಹೊರಟಿದ್ದಾರೆ. ಒಂದೊಂದೇ ಆದೇಶಗಳನ್ನ ಹೊರಡಿಸ್ತಾ ಇದ್ದಾರೆ. ಅವರ ಆದೇಶಗಳಿಗೆ ಒಂದೊಂದೇ ದೇಶಗಳು ಮುನಿಸಿಕೊಳ್ಳೋಕೆ ಆರಂಭಿಸಿದೆ. ಟ್ರಂಪ್ ಅವರ ವಲಸೆ ವಿರೋಧಿ ನೀತಿ ಭಾರತ ಸೇರಿದಂತೆ ಹಲವು ದೇಶಗಳಿಗೆ ಸಮಸ್ಯೆಯಾಗಿದೆ. ಟ್ರಂಪ್ ಅವರು ದಾಖಲೆ ರಹಿತ ವಲಸಿಗರಿಗೆ ವರದಾನವಾಗಿದ್ದ ಆಪ್ ಅನ್ನ ಈಗಾಗಲೇ ಸ್ಥಗಿತಗೊಳಿಸಿದ್ದಾರೆ. ಅಲ್ಲದೆ ಅಮೆರಿಕದಲ್ಲಿದ್ದ ಜನ್ಮದತ್ತ ಪೌರತ್ವ ನಿಯಮವನ್ನ ರದ್ದು ಮಾಡಿ ಆದೇಶ ಹೊರಡಿಸಿದ್ದಾರೆ. ಇದಕ್ಕೆ ಭಾರತೀಯ ಮೂಲದ ಸಂಸದರೇ ವಿರೋಧ ಮಾಡಿದ್ದಾರೆ. ಅವರ ಆದೇಶ ಅಮೆರಿಕದ ಸಂವಿಧಾನಕ್ಕೆ ವಿರೋಧವಾಗಿದೆ ಎಂದು ವಿರೋಧ ವ್ಯಕ್ತವಾಗಿದೆ. ಇನ್ನು ಟ್ರಂಪ್ ಅವರು ವಿಶ್ವ ಆರೋಗ್ಯ ಸಂಘಟನೆಯಿಂದ ಅಮೆರಿಕವನ್ನ ಹೊರಕ್ಕೆ ತಂದಿದ್ದಾರೆ. ಡಬ್ಲ್ಯೂ ಎಚ್ ಒಗೆ ಹಣ ಕೊಡೋದಿಲ್ಲ ಎಂದಿದ್ದಾರೆ. ಇದು ಕೂಡ ವಿಶ್ವ ರಾಷ್ಟ್ರಗಳ ಅಸಮಾಧಾನಕ್ಕೆ ಕಾರಣ ಆಗಿದೆ. ಇನ್ನು ಪಕ್ಕದ ದೇಶವಾದ ಕೆನಡಾವನ್ನ ಸ್ವಾಧೀನಕ್ಕೆ ತಗೊಂಡು ಗ್ರೀನ್ಲ್ಯಾಂಡ್ ಮತ್ತು ಪನಾಮಾ ಕಾಲುವೆಯನ್ನ ಅಮೆರಿಕಕ್ಕೆ ಸೇರಿಸಿಕೊಳ್ಳುವುದಾಗಿ ಟ್ರಂಪ್ ಭರವಸೆ ಕೊಟ್ಟಿದ್ದಾರೆ. ಅವರ ಈ ಹೇಳಿಕೆ ಕೆನಡಾ, ಗ್ರೀನ್ಲ್ಯಾಂಡ್ ಮತ್ತು ರಿಪಬ್ಲಿಕ್ ಆಫ್ ಪನಾಮಾದ ಕಣ್ಣು ಕೆಂಪಾಗಿಸಿದೆ. ಪನಾಮಾ ಕಾಲುವೆಯನ್ನ ಕಸಿದುಕೊಳ್ಳಲು ಅದೇನು ಅಮೆರಿಕ ಕೊಟ್ಟಿರುವ ಉಡುಗೊರೆಯಲ್ಲ ಅಂತ ಪನಾಮಾದ ಅಧ್ಯಕ್ಷರು ಈಗಾಗಲೇ ತಿರುಗೇಟು ಕೂಡ ಕೊಟ್ಟಿದ್ದಾರೆ. ಪನಾಮಾ ಕಾಲುವೆ ಪನಾಮಕ್ಕೆ ಸೇರಿದ್ದಾಗಿದೆ, ಅದು ಪನಾಮದ್ದೇ ಆಗಿರಲಿದೆ ಅಂತ ಅವರು ಹೇಳಿದ್ದಾರೆ. ಅಲ್ಲಿಗೆ ಅಮೆರಿಕದೊಂದಿಗೆ ಪನಾಮಾ ಸಂಘರ್ಷಕ್ಕೆ ಇಳಿದಂತೆ ಕಾಣ್ತಾ ಇದೆ. ಹೀಗೆ ಟ್ರಂಪ್ ಅವರ ನಡೆ ಮತ್ತು ನುಡಿ ಇತರೆ ರಾಷ್ಟ್ರಗಳೊಂದಿಗೆ ರಾಜತಾಂತ್ರಿಕವಾಗಿ ಒಡಕಿಗೆ ಕಾರಣ ಆಗಿದೆ. ಇದರ ನಡುವೆಯೂ ಟ್ರಂಪ್ ಅಮೆರಿಕನ್ನರಲ್ಲಿ ಭ್ರಮೆಗಳನ್ನ ಸೃಷ್ಟಿಸ್ತಾ ಇದ್ದಾರೆ. ಆ ಭ್ರಮೆಗಳನ್ನ ಸೃಷ್ಟಿಸಲು ಟ್ರಂಪ್ಗೆ ಜಗತ್ತಿನ ನಂಬರ್ ಒನ್ ಶ್ರೀಮಂತ ಎಲಾನ್ ಮಸ್ಕ್ ಕೂಡ ಸಾಥ್ ಕೊಟ್ಟಿದ್ದಾನೆ. ಇಬ್ಬರು ಕೂಡ ವ್ಯಾಪಾರಿ ಮನಸ್ಥಿತಿಯವರು, ಹಾಗೆ ಬಲಪಂಥಿಯವರು ಕೂಡ. ಇವರನ್ನು ನೋಡುವಾಗ ಭಾರತದ ಇನ್ನಿಬ್ಬರು ನೆನಪಾಗ್ತಾರೆ. ಅದು ಯಾರಂತ ನಿಮಗೆ ಗೊತ್ತಿದೆ. ಒಟ್ನಲ್ಲಿ ಅಮೆರಿಕದ ಆಡಳಿತ ಉತ್ತಮರ ಕೈಗೆ ಹೋಗಿಲ್ಲ ಅನ್ನೋದು ಆರಂಭದಲ್ಲಿ ಗೋಚರ ಆಗ್ತಾ ಇದೆ. ಈ ಹಿಂದೆ ಎರಡ್ ಸಾವಿರದ ಹದಿನಾರರಿಂದ ಎರಡ್ ಸಾವಿರದ ಇಪ್ಪತ್ತರವರೆಗೆ ಇದೇ ಟ್ರಂಪ್ ಅಧ್ಯಕ್ಷರಾಗಿದ್ರು. ಅವರ ದುರಾಡಳಿತದಿಂದಾಗಿ ಸತತ ಎರಡನೇ ಬಾರಿಗೆ ಪುನರಾಯ್ಕೆ ಆಗಿರಲಿಲ್ಲ. ಆದರೆ ಒಂದು ಅವಧಿಯ ಗ್ಯಾಪ್ ನಂತರ ಅವರು ಭರ್ಜರಿ ಬಹುಮತದಿಂದ ಆರಿಸಿ ಬಂದು ಅಧಿಕಾರ ಹಿಡಿದಿದ್ದಾರೆ. ಅಂದು ಟ್ರಂಪ್ ಅವರನ್ನ ತಿರಸ್ಕರಿಸಿದ್ದ ಜನರು ಮತ್ತೊಮ್ಮೆ ಅವರಿಗೆ ಯಾಕೆ ಅವಕಾಶ ಕೊಟ್ಟರೋ ಗೊತ್ತಿಲ್ಲ.
ಇದು ಹುಚ್ಚನ ಕೈಗೆ ಕತ್ತಿ ಕೊಟ್ಟಂತೆಯಾಗಿದೆ ಅಂತ ಒಂದಷ್ಟು ಮಂದಿ ವರ್ಣಿಸ್ತಾ ಇದ್ದಾರೆ. ಒಂದ್ ಕಡೆ ಅಮೆರಿಕದಲ್ಲಿ ಪ್ರಾಕೃತಿಕ ವಿಪತ್ತಿದೆ, ಬೆಂಕಿ ಮತ್ತು ಹಿಮ ಜನರನ್ನ ಹಿಂಡಿ ಹಿಪ್ಪೆ ಮಾಡ್ತಾ ಇದೆ. ಮೊದಲೇ ವಿಕೋಪ ಸಂಭವಿಸಿರುವಾಗ ಟ್ರಂಪ್ ಎಂಬ ಮತ್ತೊಂದು ವಿಪತ್ತು ಬೇಕಿತ್ತಾ ಅಂತ ಸಾಮಾಜಿಕ ಮಾಧ್ಯಮಗಳಲ್ಲಿ ಜನ ತಮಾಷೆಯೂ ಮಾಡ್ತಾ ಇದ್ದಾರೆ. ಟ್ರಂಪ್ ಅವರಿಗೆ ಅಮೆರಿಕವನ್ನ ಬಿಗ್ ಬ್ರದರ್ ಸ್ಥಾನದಲ್ಲಿ ಮುಂದುವರಿಸಲು ಸಾಧ್ಯವಿಲ್ಲ ಅಂತ ಒಂದಷ್ಟು ಮಂದಿ ಹೇಳ್ತಾ ಇದ್ರೆ, ಅಮೆರಿಕ ಸಂಯುಕ್ತ ಸಂಸ್ಥಾನವು ಇನ್ನೂ ಹೆಚ್ಚು ಕಾಲ ಸೂಪರ್ ಪವರ್ ದೇಶವಾಗಿಯೇ ಇರಲಾರದು ಅಂತ ಮತ್ತೊಂದಿಷ್ಟು ಮಂದಿ ಹೇಳ್ತಾ ಇದ್ದಾರೆ. ಈ ಭವಿಷ್ಯವಾಣಿಗಳು ಚೀನಾ ಮತ್ತು ರಷ್ಯಾಗೆ ಖುಷಿ ಕೊಟ್ಟಿರಬಹುದು, ಆದ್ರೆ ಚೀನಾ ಹೆಚ್ಚು ಖುಷಿ ಪಟ್ರೆ ಭಾರತ ಚಿಂತೆ ಮಾಡಬೇಕಾಗತ್ತೆ. ಹಾಗಾಗಿ ಭಾರತ ತುಂಬಾ ಹುಷಾರಾಗಿರ್ಬೇಕಾಗತ್ತೆ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.